om namaha shivaya. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಚತುರ್ಗ್ರಾಹಿ ಯೋಗದಿಂದ ಈ ರಾಶಿಯವರಿಗೆ ರಾಜವೈಭೋಗ. ಯಾವ ರಾಶಿ ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು like ಮಾಡಿ, ಆದಷ್ಟು share ಮಾಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ರಾಶಿ ನಕ್ಷತ್ರದ ಜೊತೆಗೆ ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ನಾನೇ ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆಯೇ ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದು ಕೂಡ ಮುಕ್ತವಾಗಿ ಕೇಳಬಹುದು. ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಹಾಗೆಯೇ ಪ್ರತಿ ಸಲ ಹೇಳ್ತೇನೆ, ಬರೀ ಡೇಟ್ ಆಫ್ ಬರ್ತ್ ಅಥವಾ ರಾಶಿ ನಕ್ಷತ್ರವನ್ನು ತಿಳಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ ಅಂತ. ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆ ಏನು ಅಂತ ಬರೆದು ಕಳಿಸಿ, ನಾನು ಉತ್ತರ ಕೊಟ್ಟೇ ಕೊಡ್ತೇನೆ ಅಂತ ಹೇಳ್ತಾ, ಮೇ ತಿಂಗಳು ನಾಲ್ಕು ಪ್ರಮುಖ ಗ್ರಹಗಳ ಸಂಚಾರ, ಚತುರ್ಗ್ರಾಹಿ ಯೋಗ ಸೃಷ್ಟಿಯಾಗುವಂಥದ್ದು. ವೃಷಭ ರಾಶಿಯಲ್ಲಿ ಚತುರ್ಗ್ರಾಹಿ ಯೋಗ ರೂಪುಗೊಳ್ಳುವಂಥದ್ದು. ಇದರಿಂದ ಕೆಲವು ರಾಶಿಗಳ ಜನರಿಗೆ ತುಂಬ ಶುಭವಾಗಲಿದೆ. ಹಾಗೆಯೇ ಮೇ ತಿಂಗಳಿನಲ್ಲಿ ಅನೇಕ ಪ್ರಮುಖ ಗ್ರಹಗಳು ಸಂಚರಿಸಲಿವೆ. ಗುರುಗ್ರಹ ವೃಷಭ ರಾಶಿಯನ್ನು ಪ್ರವೇಶಿಸಿರುವಂಥದ್ದು ಈಗಾಗಲೇ. ಸೂರ್ಯನು ತನ್ನ ರಾಶಿ ಚಿಹ್ನೆಯನ್ನು ಬದಲಾಯಿಸಿ ವೃಷಭ ರಾಶಿಗೆ ಚಲಿಸುವಂಥದ್ದು. ನಂತರ ಮೇ ಹತ್ತೊಂಬತ್ತರಂದು ಶುಕ್ರ ವೃಷಭ ರಾಶಿಯನ್ನು ಪ್ರವೇಶಿಸುವಂಥದ್ದು. ಇದು ವೃಷಭ ರಾಶಿಯಲ್ಲಿ ಚತುರ್ಗ್ರಾಹಿ ಯೋಗವನ್ನು ಸೃಷ್ಟಿ ಮಾಡುವಂಥದ್ದು. ಇದು ಮಾತ್ರವಲ್ಲ, ಈ ಗ್ರಹಗಳ ಸಂಚಾರ ಅನೇಕ ರಾಜಯೋಗಗಳನ್ನು ಕೂಡ ಸೃಷ್ಟಿ ಮಾಡುತ್ತೆ. ಗಜಲಕ್ಷ್ಮಿ ರಾಜಯೋಗ ಗುರು ಮತ್ತು ಶುಕ್ರನ ಸಂಯೋಜನೆಯಿಂದ ರೂಪುಗೊಳ್ಳುವಂಥದ್ದು. ಸೂರ್ಯ ಮತ್ತು ಬುಧನ ಸಂಯೋಗ ಏನಿದೆ ಅದು ಬುಧಾದಿತ್ಯ ರಾಜಯೋಗವನ್ನು ಸೃಷ್ಟಿ ಮಾಡುವಂಥದ್ದು. ಮತ್ತು ಶುಕ್ರ ಸೂರ್ಯ ಸೂರ್ಯನ ಸಂಯೋಗದಿಂದ ಶುಶ್ರಾದಿತ್ಯ ಯೋಗ ಸೃಷ್ಟಿಯಾಗುವಂಥದ್ದು. ಹಾಗೆಯೇ ಈ ಎಲ್ಲ ರಾಜಯೋಗಗಳು ನಾಲ್ಕು ರಾಶಿಗಳ ಮೇಲೆ ತುಂಬ ಶುಭವಾಗಲಿದೆ. ಅಂದರೆ ನಾನು ಪ್ರತಿ ಸಲನೂ ಹೇಳ್ತೇನೆ, ಒಂದೊಂದು ರಾಶಿ ಚಕ್ರ, ಒಂದೊಂದು ಗ್ರಹ ಸಂಚಾರವು ಒಂದೊಂದು ಏನು ಕೆಲವು ಹನ್ನೆರಡು ರಾಶಿಗೂ ಕೂಡ ಪರಿಣಾಮ ಬೀರುವಂಥದ್ದು. ಅದು ಸಂಯೋಗ ಆಗಿರ್ಬೋದು ಅಥವಾ ರಾಜಯೋಗ ಆಗಿರ್ಬೋದು ಅಥವಾ ಗ್ರಹಗಳ ಸಂಚಾರ ಆಗಿರ್ಬೋದು, ಇಂತಿಷ್ಟು ದಿನ ಅಂತ ಇರುತ್ತೆ. ಅದು ಕೆಲವೊಂದು ರಾಶಿಗಳಿಗೆ ತುಂಬಾ ಒಂದು ಒಳ್ಳೆಯ ಶುಭವನ್ನು ತರುವಂಥದ್ದು. ಅದರಲ್ಲಿ ಮೊದಲನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಈ ಚತುರ್ಗ್ರಾಹಿ ಯೋಗ ರೂಪುಗೊಳ್ಳುವಂಥದ್ದು. ಗುರು, ಶುಕ್ರ, ಬುಧ ಮತ್ತು ಸೂರ್ಯ ಈ ರಾಶಿಯಲ್ಲಿ ಚಲಿಸುತ್ತಾರೆ ಮತ್ತು ಈ ರಾಶಿಯವರಿಗೆ ಬಲವಾದ ಪ್ರಯೋಜನಗಳನ್ನು ನೀಡುತ್ತಾರೆ. ಹಾಗಾಗಿ ಈ ರಾಶಿಯ ಜನರು ಉದ್ಯೋಗ ವ್ಯವಹಾರದಲ್ಲಿ ದೊಡ್ಡ ಲಾಭಗಳನ್ನು ಪಡೆಯುವಂಥದ್ದು, ಬಡ್ತಿ ಕೂಡ ಸಿಗುವಂಥದ್ದು, ನೀವು ಆಸ್ತಿಯಿಂದ ಲಾಭ ಪಡೆಯುವಂಥದ್ದು, ಹೂಡಿಕೆಯು ಲಾಭದಾಯಕವಾಗಿರುತ್ತೆ, ನೀವು ಹೊಸ ಕೆಲಸವನ್ನು ಪಡೆಯಬಹುದು, ಬಡ್ತಿ ಮತ್ತು ಸಂ ಏನು ಸಂಬಳ ಕೂಡ ಹೆಚ್ಚಾಗಿ ಹೆಚ್ಚಳ ಕಾಣಬಹುದು. ವೃತ್ತಿ ಜೀವನದ ದಿಕ್ಕಿನಲ್ಲಿ ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆ ಯಶಸ್ವಿಯಾಗುತ್ತೆ. ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರಲಿದೆ. ನೆಕ್ಸ್ಟ್ ನೋಡುವಂಥದ್ದು ಕನ್ಯಾ ರಾಶಿ. ಈ ರಾಜಯೋಗ ಕನ್ಯಾ ರಾಶಿ ಜನರಿಗೆ ಕೂಡ ಹೆಚ್ಚು ಶುಭವನ್ನು ಉಂಟು ಮಾಡಲಿದೆ. ನೀವು ಶಿಕ್ಷಣದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ವೃತ್ತಿ ಜೀವನದಲ್ಲಿ ಲಾಭಗಳು ಇರುತ್ತವೆ. ನೀವು ಉತ್ತಮ ಯಶಸ್ಸನ್ನು ಕೂಡ ಪಡೆಯಬಹುದು. ವಿದೇಶಕ್ಕೆ ಹೋಗುವ ಕನಸು ಕೂಡ ನನಸಾಗಬಹುದು. ನಿಮ್ಮದು ಒಂದು ದೊಡ್ಡ ಕನಸು ಸಹ ನನಸಾಗಬಹುದು. ಮಕ್ಕಳನ್ನು ಪಡೆಯುವ ಸಾಧ್ಯತೆ ಇರುವಂಥದ್ದು, ಅಂದರೆ ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ ಬರುವಂಥದ್ದು. ನೀವು ವೈವಾಹಿಕ ಜೀವನದಲ್ಲಿ ಸಂತೋಷವಾಗಿ ಇರ್ತೀರಿ ಈ ಒಂದು ಸಮಯದಲ್ಲಿ ಅಂತಲೇ ಹೇಳಬಹುದು.
ಹಾಗೆಯೇ ನೆಕ್ಸ್ಟು ಯಾವ ರಾಶಿ ಅಂತ ನೋಡೋದಾದರೆ ಅದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಹೇಗಿದೆ ಈ ನಾಲ್ಕು ಗ್ರಹಗಳ ಸಂಯೋಗ ಚತುರ್ಗ್ರಾಹಿ ಯೋಗ ಅಂತ ನೋಡೋದಾದರೆ ವೃಶ್ಚಿಕ ರಾಶಿಯವರ ವೈ ವೈಯಕ್ತಿಕ ಜೀವನ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಸಂತೋಷವನ್ನು ಕೂಡ ಹೊಂದಿರುವಿರಿ ಹೊಂದುವಿರಿ ಈ ಸಮಯದಲ್ಲಿ. ಕುಟುಂಬದಲ್ಲಿ ಎಲ್ಲರೂ ಹೊಂದಾಣಿಕೆ ಮಾಡಿಕೊಳ್ಳುತ್ತಾರೆ. ಆರ್ಥಿಕವಾಗಿ ನಿಮಗೆ ತುಂಬ ಲಾಭವಾಗಲಿದೆ. ಹಾಗೆಯೇ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಿದರೆ ಅದು ವೃತ್ತಿ ಜೀವನಕ್ಕೂ ತುಂಬ ಒಳ್ಳೆಯದು. ಹಾಗೆಯೇ ಗಂಡನ ಮನೆಯವರಿಂದ ಹೆಣ್ಣು ಮಕ್ಕಳಿಗೆ ಲಾಭವಾಗಬಹುದು. ಧಾರ್ಮಿಕ ಪ್ರವಾಸಕ್ಕೆ ಹೋಗುವ ಸಾಧ್ಯತೆಗಳು ಜಾಸ್ತಿ ಆಗಿರುತ್ತೆ ಮತ್ತು ಪಿತ್ರಾರ್ಜಿತ ಆಸ್ತಿ ಕೂಡ ಪಡೆಯುವ ಸಾಧ್ಯತೆ ಕೂಡ ಇರುವಂಥದ್ದು. ಹಾಗೆಯೇ ನೆಕ್ಸ್ಟ್ ಈ ಚತುರ್ಗ್ರಾಹಿ ಯೋಗ ಯಾರಿಗೆ ಲಾಭದಾಯಕ ಅಂತ ನೋಡೋದಾದರೆ ಅದು ಮಕರ ರಾಶಿಗೆ. ಮಕರ ರಾಶಿಗೆ ಹೇಗಿದೆ ಈ ನಾಲ್ಕು ಗ್ರಹಗಳ ಸಂಯೋಗ ಅಂತ ನೋಡೋದಾದರೆ ಈ ಸಮಯ ಏನಿದೆ ಮಕರ ರಾಶಿಯ ಜನರಿಗೆ ಅನೇಕ ಸಂದರ್ಭಗಳಲ್ಲಿ ಪ್ರಯೋಜನಗಳನ್ನು ನೀಡುವಂಥದ್ದು. ನೀವು ಉದ್ಯೋಗದಲ್ಲಿ ಬಡ್ತಿ ಪಡೆಯಬಹುದು, ನಿಮ್ಮ ಸಂಬಳ ಹೆಚ್ಚಳವನ್ನು ಸಹ ಪಡೆಯಬಹುದು, ನೀವು ಹೊಸ ಉದ್ಯೋಗದ ಪ್ರಸ್ತಾಪಕ ಪ್ರಸ್ತಾಪವನ್ನು ಕೂಡ ಪಡೆಯಬಹುದು. ವ್ಯವಹಾರವಾಗಿ ಉತ್ತಮ, ನಿಮ್ಮ ವ್ಯವಹಾರ ಏನಾದರೂ ಮಾಡ್ತಾ ಇದ್ದರೆ ಅದು ತುಂಬ ಉತ್ತಮವಾಗಿ ನಡೆಯುವಂಥದ್ದು. ನೀವು ಪ್ರವಾಸಕ್ಕೆ ಹೋಗಬಹುದು. ಅವಿವಾಹಿತರು ಗೆ ಮದುವೆ ಏನು ಕಂಕಣ ಭಾಗ್ಯ ಕೂಡಿ ಬರುವ ಸಮಯ. ಹಾಗೆಯೇ ನೀವು ಮಕ್ಕಳಿಂದ ಸಂತೋಷವನ್ನು ಪಡೆಯುತ್ತೀರಿ. ಮಕರ ರಾಶಿಗೆ ಈಗಾಗಲೇ ಗುರುಬಲ ಪ್ರಾರಂಭವಾಗಿದೆ. ಕನ್ಯಾ ರಾಶಿಗೂ ಕೂಡ ಗುರುಬಲ ಇರುವಂಥದ್ದು. ವೃಷಭ ರಾಶಿಗೆ ವೃಷಭ ರಾಶಿಯಲ್ಲಿ ಗುರು ಬಂದಿರುವಂಥದ್ದು. ಹಾಗೆಯೇ ವೃಶ್ಚಿಕ ರಾಶಿಗೆ ಕೂಡ ಗುರುಬಲ ಬಂದಿರುವಂಥದ್ದು. ಹಾಗೆಯೇ ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಒಂದಾಗಿದ್ದರೆ ಚತುರ್ಗ್ರಹ ಯೋಗದ ಸೃಷ್ಟಿಯಿಂದಾಗಿ ರಾಜರ ಜೀವನ ನಿಮ್ಮದಾಗುವುದು. ಹಾಗಾಗಿ ಈ ಸಮಯದ ಒಂದು ಸದುಪಯೋಗವನ್ನು ನೀವು ಪಡ್ಕೊಳ್ಬೋದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು.